ಮಹಾಶಿವರಾತ್ರಿ ಭಗವಾನ್ ಶಿವನ ಆರಾಧನೆಯ ಪವಿತ್ರ ಹಬ್ಬ. ಮಹಾಶಿವರಾತ್ರಿ ಶಿವ ಆರಾಧನೆಗೆ ಸಂಬಂಧಿಸಿದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದು ಶಿವನ ಮಹಿಮೆ, ತಪಸ್ಸು ಮತ್ತು ಆಧ್ಯಾತ್ಮಿಕ ಶಕ್ತಿಯ ರಾತ್ರಿ. ಶಿವರಾತ್ರಿಯಂದು ಭಕ್ತರು ಉಪವಾಸ, ಜಾಗರಣ, ರಾತ್ರಿ ಎಚ್ಚರಿಕೆ ಮತ್ತು ಭಗವಾನ್ ಶಿವನ ಪೂಜೆ ನಡೆಸುತ್ತಾರೆ. ಶಿವರಾತ್ರಿಯ ಮಹತ್ವ. ಶಿವನ ಆರಾಧನೆಗೆ ಅತ್ಯಂತ ಪವಿತ್ರವಾದ ರಾತ್ರಿ. ನಿದ್ರೆ ಮತ್ತು ಆಹಾರವಿಲ್ಲದೆ ತಪಸ್ಸು ಮಾಡುವುದು. ಪಾಪನಾಶ ಮತ್ತು ಮುಕ್ತಿ ಪ್ರಾಪ್ತಿಗಾಗಿ ಉಪವಾಸ. ಶಿವಲಿಂಗಕ್ಕೆ ಅಭಿಷೇಕ ಮತ್ತು ವಿಶೇಷ ಪೂಜೆ. ಶಿವನ ಐದು ಮಹತ್ವದ ರಾತ್ರಿಗಳು. ಒಂದು ಮಹಾಶಿವರಾತ್ರಿ, ಭಗವಾನ್ ಶಿವನ ಮಹಾನ್ ರಾತ್ರಿ. ಎರಡು ಯೋಗ ಶಿವರಾತ್ರಿ, ಯೋಗ ತಪಸ್ಸಿನ ಮೂಲಕ ಆಂತರಿಕ ಶಕ್ತಿ ಬೆಳೆಸುವ ಸಮಯ. ಮೂರು ನಿತ್ಯ ಶಿವರಾತ್ರಿ, ಪ್ರತಿದಿನ ಶಿವನ ಆರಾಧನೆ ಮಾಡಬೇಕಾದ ಪವಿತ್ರ ಸಮಯ. ನಾಲ್ಕು ಪಕ್ಷ ಶಿವರಾತ್ರಿ, ಪ್ರತಿ ಹದಿನೈದು ದಿನಗಳಿಗೆ ಒಂದು ಬಾರಿ ಆಚರಿಸುವ ಶಿವರಾತ್ರಿ. ಐದು ಮಾಸ ಶಿವರಾತ್ರಿ, ತಿಂಗಳಿಗೆ ಒಮ್ಮೆ ಬರುವ ಶಿವರಾತ್ರಿ. ಶಿವರಾತ್ರಿ ಆಚರಣೆ ವಿಧಾನ. ಭಕ್ತರು ದಿನದ ಮೊದಲ ಭಾಗದಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಗಂಗಾ, ಕಾವೇರಿ, ಗೋದಾವರಿ, ಕೃಷ್ಣ ಮುಂತಾದ ನದಿಗಳಲ್ಲಿ ಸ್ನಾನ ಮಾಡುವುದು ಶ್ರೇಷ್ಠ. ಶಿವಲಿಂಗಕ್ಕೆ ಪಂಚಾಮೃತ ಅಭಿಷೇಕ, ಹಾಲು, ತುಪ್ಪ, ಬೆಲ್ಲ ಮತ್ತು ಎಳ್ಳು ಮಾಡುತ್ತಾರೆ. ಲೋಟಸ್ ಹೂವಿನಿಂದ ಪೂಜೆ ಮಾಡಿ ಪೊಂಗಲ್ ಅಥವಾ ಪಾಯಸ ನೈವೇದ್ಯ ನೀಡುತ್ತಾರೆ. ಗೀತಾ, ವೇದಪಠಣ ಮತ್ತು ಶಿವ ಭಜನೆಗಳ ಮೂಲಕ ಜಾಗರಣೆ ಮಾಡಲಾಗುತ್ತದೆ. ಶಿವನ ಕೃಪೆಗಾಗಿ ಓಂ ನಮಃ ಶಿವಾಯ ಮತ್ತು ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡುವುದು ಶ್ರೇಷ್ಠ. ಮಹಾಶಿವರಾತ್ರಿ ಯಮಗಳ ಪ್ರಕಾರ ಪೂಜಾ ವಿಧಿ ಮಹತ್ವ. ಎರಡನೆಯ ಯಮ ರಾತ್ರಿಯ ಎರಡನೇ ಭಾಗ. ತುಳಸಿ ಎಲೆಗಳ ಮೂಲಕ ಶಿವನ ಆರಾಧನೆ. ಪಾಯಸ, ಹಾಲಿನಲ್ಲಿ ಬೇಯಿಸಿದ ಅಕ್ಕಿ ಪುಡಿಂಗ್ ನೈವೇದ್ಯ ಸಮರ್ಪಣೆ. ಯಜುರ್ವೇದ ಪಠಣ ಮಾಡುವುದು ಶ್ರೇಯಸ್ಕರ. ಮೂರನೆಯ ಯಮ ರಾತ್ರಿಯ ಮೂರನೇ ಭಾಗ. ಬಿಲ್ವಪತ್ರ, ಬೇಲ್ ಲೀಫ್ ಪೂಜೆ ಮಾಡುವುದು. ಎಳ್ಳು ಹಿಟ್ಟಿನ ಮಿಶ್ರ ಆಹಾರ, ಎಳ್ಳು ಉಂಡೆ ನೈವೇದ್ಯ ಅರ್ಪಣೆ. ಸಾಮವೇದ ಪಠಣ ಮಾಡುವುದು ಶ್ರೇಯಸ್ಕರ. ನಾಲ್ಕನೇ ಯಮ ರಾತ್ರಿಯ ಕೊನೆಯ ಭಾಗ. ನೀಲಿ ಕಮಲ ಹೂವಿನ ಪೂಜೆ ಶಿವನಿಗೆ ಸಲ್ಲಿಸುವುದು. ಸರಳ ಸಾತ್ವಿಕ ಆಹಾರ ಅರ್ಪಣೆ. ಅಥರ್ವವೇದ ಪಠಣ ಮಾಡುವುದು. ಆಹಾರವನ್ನು ದೇವರಿಗೆ ಅರ್ಪಿಸಲಾಗುತ್ತದೆ, ಆದರೆ ಭಕ್ತರು ಪೂಜಾ ವಿಧಾನ ಪೂರ್ಣಗೊಳ್ಳುವವರೆಗೆ ಮುರಿದು ಬೆಳಗಿನ ಜಾವ ಉಪವಾಸವಿರುತ್ತಾರೆ. ಮಹಾಶಿವರಾತ್ರಿ ಮತ್ತು ಶಿವನ ತತ್ವ. ಹಳೆಯ ಪುರಾಣಗಳ ಪ್ರಕಾರ ಈ ರಾತ್ರಿಯಲ್ಲಿ ಶಿವನು ಪ್ರವಾಹದ ಮೂಲಕ ಜಗತ್ತಿನ ನಾಶವನ್ನು ಮಾಡಿದರು. ಇದು ಆವರ್ತಕ ಸೃಷ್ಟಿ ಮತ್ತು ವಿನಾಶದ ಚಕ್ರದ ಒಂದು ಭಾಗ. ದೇವಿ ಪಾರ್ವತಿ ಶಿವನನ್ನು ಆರಾಧಿಸಿ ಪ್ರಪಂಚವನ್ನು ಪುನಃಸ್ಥಾಪಿಸಲು ಪ್ರಾರ್ಥಿಸಿದರು. ಶಿವನು ಪಾರ್ವತಿಯ ಆರಾಧನೆಯನ್ನು ಸ್ವೀಕರಿಸಿ ಮನುಷ್ಯರಿಗೆ ಮೋಕ್ಷವನ್ನು ಕರುಣಿಸಿದರು. ಈ ಶುಭಕಾರ್ಯದ ಸ್ಮರಣಾರ್ಥ ಮಹಾಶಿವರಾತ್ರಿ ಮನುಷ್ಯರ ಪಾವನ ಮತ್ತು ಮೋಕ್ಷದ ದಾರಿ ಎಂಬ ಹೆಸರನ್ನು ಪಡೆದಿದೆ. ಮಹಾಶಿವರಾತ್ರಿಯ ದಿನ ಶಿವನ ಆರಾಧನೆ ಮಾಡೋಣ ಮತ್ತು ಅವನ ಕೃಪೆಯನ್ನು ಪಡೆಯೋಣ. ಹರ ಹರ ಮಹಾದೇವ.